ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನವನ್ನು ಹೇಗೆ ಬಳಸಬಹುದು?
ಜಾಮೂನ್.
ಕೊತ್ತಂಬರಿ ಸೊಪ್ಪಿಲ್ಲ,
ಖಾಲಿ.
ಖಾಲಿ ಆಯ್ತಾ?
ಮಸಾಲೆ ಪುರಿ,
ಮೊಳಕೆ ಕಟ್ಟಿದ ಕಾಳು, ಮೆಣಸಿನಕಾಯಿ ಬೋಂಡ.
ಉದ್ಯೋಗ ಕಲಿಯಕ್ಕೆ ಒಂದು ಅವಕಾಶ ಆಗಿತ್ತು.
ಹೆಸರೆಂತ?
ಸುದೀತಿ.
ಏನಿದು?
ಕರ್ಜಿಕಾಯಿ.
ಕರ್ಜಿಕಾಯ? ಎಷ್ಟು ಒಂದು ಪ್ಯಾಕೆಟಿಗೆ ಎಷ್ಟು?
ಮೂವತ್ತು.
ಮೂವತ್ತು ರೂಪಾಯಾ? ಸೇಲ್ ಆಯ್ತಾ?
ಮೂವತ್ತು.
ಸೇಲ್ ಆಯ್ತಾ?
ಹಾ.
ಎಷ್ಟು ಸೇಲ್ ಆಯ್ತು?
ಸುಮಾರು ಸೇಲ್ ಆಯ್ತು, ಕೌಂಟ್ ಮಾಡಿಲ್ಲ.
ಕೌಂಟ್ ಮಾಡಿಲ್ಲ. ಇಲ್ಲಿ ಮನೆಯಿಂದ ತಂದಿದ್ದ, ಇಲ್ಲೇ ಮಾಡಿದ್ದ?
ಮನೆಯಿಂದ.
ಮನೆಯಿಂದ ತಂದಿದ್ದ.
ಕೀರ್ತನ.
ಕೀರ್ತನ. ಏನಿದು?
ಉಪ್ಪಿನಕಾಯಿ.
ಇದು?
ಹೆಸರು ಕಾಳು.
ಹೆಸರು ಕಾಳು. ಇದೇನು?
ಸಲಾಡ್.
ನಾನು ತೋರಿಸ್ತೇನೆ ಕೆಳಗಡೆ. ಇದೇನು?
ಸಲಾಡ್.
ಸಲಾಡಾ? ಎಷ್ಟಿದು?
ಹತ್ತು ರೂಪಾಯಿ.
ಹತ್ತು ರೂಪಾಯಾ? ಇಲ್ಲೇ ಮಾಡಿದ್ದ, ಮನೆ ಮಾಡ್ಕೊಂಡಿದ್ದ?
ಮನೇಲಿ ಮಾಡಿದ್ದು.
ಸರ್, ನಿಮ್ ಸಂತೆ ಬಗ್ಗೆ ಏನ್ ಅನಿಸ್ತಿದೆ? ಮಕ್ಕಳೊಂದು ಹೊಸ ಪ್ರಯತ್ನ ಮಾಡಿ ಸಂತೆನ ಆಯೋಜನೆ ಮಾಡಿದ್ದಾರೆ. ಶಿಕ್ಷಕರೆಲ್ಲ ತುಂಬಾ ಪ್ರಯತ್ನ ಪಟ್ಟು ಸಂತೆನೊಂದು ಆಯೋಜನೆ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಈ ಒಂದು ಶಿವಮೊಗ್ಗ ತಾಲೂಕಿನ ಶಂಕರ ಮೈನ್ಸ್ ಶಾಲೆ ಪ್ರತಿಯೊಂದರಲ್ಲಿ ಒಂದು ವಿಭಿನ್ನವಾದಂತಹ ಒಂದು ಪ್ರಯೋಗವನ್ನು ಮಾಡ್ತಾ ಇದೆ. ಹಾಗೆ ಇಲ್ಲಿರ್ತಕ್ಕಂತಹ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಬಹಳ ಕ್ರಿಯಾಶೀಲ ಶಿಕ್ಷಕರಾಗಿದ್ದು ಮತ್ತು ಎಸ್ ಡಿ ಎಂ ಸಿ ಮತ್ತು ಊರಿನ ಪೋಷಕರ ಒಂದು ಸಹಕಾರ ತುಂಬ ಚೆನ್ನಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಂದು ಒಂದು ರಾಷ್ಟ್ರೀಯ ಹಬ್ಬದ ದಿನಗಳಲ್ಲಿ ಇಂಥ ಒಂದು ಸಂತೆ ಮೈದಾನ ಅಥವಾ ಸಂತೆ ಒಂದು ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಮಕ್ಕಳಲ್ಲಿ ವ್ಯವಹಾರಿಕ ಜ್ಞಾನವನ್ನು ಹೇಗೆ ಬಳಸ್ಬೋದು, ಆ ಮೂಲಕ ವಿಭಿನ್ನ ರೀತಿಯಲ್ಲಿ ಕಲಿಕೆಯನ್ನು ಹೇಗೆ ಮಾಡಿಸ್ಬೋದು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡುವುದರ ಮೂಲಕ ಮಕ್ಕಳಲ್ಲಿ ಒಂದು ಹೊಸ ಕ್ರಿಯೇಟಿವ್ ಒಂದು ಕಲಿಕಾ ವ್ಯವಸ್ಥೆನ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
Thank you sir, thank you, thank you.
Thank you.
ಇಲ್ಲೇ ಮಾಡಿರೋದು ಸರ್, ಇಲ್ಲ ಮನೆಯಿಂದ ತಂದು ಮಾಡಿರೋದಾ?
ಇಲ್ಲ, ಅವರು ಇಲ್ಲೇ ಮನೆಯಿಂದನೂ ಕೂಡ ಕೆಲವೊಂದು ತಂದಿದ್ದಾರೆ. ಹಾಗೆ ಬೇರೆ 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 ಮಾರ್ಕೆಟಿಂದ ತಂದ್ಬಿಟ್ಟು ಒಂದು ಈ ಜನಗಳಿಗೆ ಇಲ್ಲಿ ಒಳ್ಳೇದಾಗಲಿ ಅಂತ ಮಾಡಿದ್ದಾರೆ.
ಮಾರ್ಕೆಟ್ ರೇಟ್ ಎಲ್ಲ ಕೊಡ್ತಿದ್ದೀರಾ?
ಹೌದು, ಮಾರ್ಕೆಟ್ಗಿಂತ ಕಡಿಮೆ ರೇಟಲ್ಲಿ ಕೂಡ ಕೊಡ್ತಾ ಇದ್ದಾರೆ ಇಲ್ಲಿ.
ಹೌದಾ? ಸರಿ, ಓಕೆ ಸರ್,
ಇದು ಡೈರಿ ಮಿಲ್ಕ್.
ಡೈರಿ ಮಿಲ್ಕ್ ಹಳ್ಳಿ ಸಂತಲ್ಲಿ ಮಾರ್ಬೋದಾ? ಎಷ್ಟಿದು? ನೀರಾಗ್ಬಿಟ್ಟವಲ್ಲ? ಏನು ಗಟ್ಟಿ ಇದೆ ಇದು? ಎಷ್ಟಿದೆ ಒಂದು?
ಹತ್ತು.
ಹತ್ತು ರೂಪಾಯಿ. ಆ ಕಡೆದು ಏನದು?
ಅದು ಪಾನಿಪುರಿ, ಅದು ತಂದು ತಿನ್ನಕ್ ತಗೊಂಡಿದ್ದು.
ತಿನ್ನಕ್ ತಗೊಂಡಿದ್ದಾ?
ಹಾ.
ಹೇಗಿದ್ದು ಉಪ್ಪಿನಕಾಯಿ? ನಲವತ್ತೈದು ರೂಪಾಯಿ ರೇಟು. ಏನಿದು ಅಂಗಡಿ ಇಲ್ಲ ತಂದಿದ್ದ, ಏನು ಮನೇಲೆ ಮಾಡಿ?
ಡೀಮನ್.
ನಿಂದೇನು?
ದಿವ್ಯಾ. ದಿವ್ಯಾ.
ಏನಿದು?
ಕುರ್ಕುರೆ.
ಕುರ್ಕುರೆ.
ಹಾ.
ಇದು?
ರವೆ ಉಂಡೆ.
ಎಷ್ಟಿದು?
ಐದು ರೂಪಾಯಿ ಒಂದು. ಐದು ರೂಪಾಯಿಗೊಂದು.
ಮನೆಯಲ್ಲೇ ಮಾಡ್ಕೊಂಬಂದ?
ಹಾ.
ಇದೇನು?
ಹೋಳಿಗೆ.
ಎಲ್ಲ ಮನೆಯಲ್ಲೇ ಮಾಡ್ಕೊಂಬಂದ? ಇದೇನಮ್ಮಿ?
ಅದು ಕರ್ಜಿಕಾಯಿ.
ಅಲ್ಲೇ ಇಟ್ಟಿದಾರಲ್ಲ, ಎಲ್ಲರೂ ಮಾಡ್ಕೊಂಬಂದ್ರಾ?
ಹಾ, ನಮ್ದು ಹತ್ತು ರೂಪಾಯಿಗೆ ಮೂರು.
ಹತ್ತು ರೂಪಾಯಿ ಮೂರಾ?
ಹಾ.
ಖಾಲಿ ಆಯ್ತಾ? ಏನ್ ಇಟ್ಟಿದ್ದೆ?
ನಾನು ಮೊಳಕೆ ಕಟ್ಟಿದ ಕಾಳು ಮತ್ತೆ ಬೋಂಡ ಇಟ್ಟಿದ್ದೆ.
ಏನ?
ಮೊಳಕೆ ಕಟ್ಟಿದ ಕಾಳು, ಮೆಣಸಿನ್ಕಾಯಿ ಬೋಂಡ.
ಹೌದಾ, ಖಾಲಿ ಆಯ್ತಾ ಎಲ್ಲ? ಎಷ್ಟಾಯ್ತು ಅಮೌಂಟು?
ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡ್ಬೇಕು.
ಕೌಂಟ್ ಮಾಡ್ಬೇಕಾ?
ಇಲ್ಲ.
ಯಾವರು?
ಕಲ್ಕಪ್ಪ.
ಕಲ್ಕೊಪ್ಪನಾ? ಎಷ್ಟಿದು?
ಹತ್ತು ರೂಪಾಯಿ ಒಂದು.
ಖಾರ ಮಂಡಕ್ಕಿನಾ?
ಹಾ.
ಎಷ್ಟೆಲ್ಲ ಆಯ್ತು?
ಸುಮಾರು ಸಲ ಆತು.
ಎಷ್ಟು?
ಐವತ್ತು.
ಐವತ್ತಾ?
ಹ್ಮ್.
ಹ್ಞೂ, ಓಕೆ. ಎಷ್ಟಾಯ್ತು ಅಮೌಂಟು? ಲೆಕ್ಕ ಮಾಡಿದ್ರಾ?
ನೀನು ಲೆಕ್ಕ ಮಾಡ್ಲ ಇನ್ನು.
ಲೆಕ್ಕ ಮಾಡಿಲ್ಲ ಇನ್ನು. ಮನೆ ಹೋಗಿ ಲೆಕ್ಕ ಮಾಡೋದಾ?
ಹಾ.
ರಮ್ಯಾ, ಯಾವೂರು?
ರಿಪ್ಪನ್ಪೇಟೆ.
ರಿಪ್ಪನ್ಪೇಟೆನಾ? ರಿಪ್ಪನ್ಪೇಟೆ ಇಲ್ಲಿ ಇರೋದಾ?
ಇಲ್ಲ, ನಾವು ಇವ್ರ ಜೊತೆ ಬಂದಿದ್ದು, ಫ್ರೆಂಡ್ಸ್ ಜೊತೆ.
ಹೌದಾ? ಎಷ್ಟಿದು?
ಹತ್ತು.
ಆ ಹತ್ತು ರೂಪಾಯಾ?
ಹತ್ತು.
ಲಾಸ್ಟಿಗೆ ಲಾಸ್ಟಿಗೆ ಬರ್ತೀವಿ. ಅದೇನು ನೆಲ್ಲಿಕಾಯಿ? ನೆಲ್ಲಿಕಾಯಿ ಎಷ್ಟು?
ನಲ್ಲಿಕಾಯಿ ಅದು.
ಹಾ,
ಹತ್ತು ರೂಪಾಯಿ ಕೊಡ್ಬೇಕಿಲ್ಲ ಅಂದ್ರೆ.
ಹೌದಾ?
ಧನ್ರಾಜ್.
ಹಾ, ಯಾರ ಮನೆ?
ಧನ್ರಾಜ್. ಜೀರಳರ್ಮು.
ಹಿರಣ್ಣರ ಮನೆ. ಎಷ್ಟಿದೆ ಒಂದು ಹೋಳಿಗೆ?
ಇಪ್ಪತ್ತು.
ಎಲ್ಲಿದೆ? ಹೌದಾ? ಹಾಂ, ಓಕೆ. ತೆಗಿಯೋದು ಈ ಥರ ಹಿಡಿಯತ್ತ. ಹಾಂ, ಏನ ಹೆಸರೇನ?
ತೇಜಸ್ ಓ.
ಹಾಂ ಹಾಂ, ಎಷ್ಟು ವ್ಯಾಪಾರ ಆಯ್ತು?
ತೇಜಸ್ ಓ.
ಅಷ್ಟು ಕಾಲಿನ ಐತಲ್ಲ ಇಲ್ಲಿ?
ಇದು ಬುಕ್ ಮಾಡಿದ್ದಾರೆ.
ಯಾರು?
ಹಾ, ನಮ್ಮ ಮಿಸ್ಸು.
ಹೌದಾ? ಎಷ್ಟಾಯ್ತು ಟೋಟಲ್ಲು?
ಟೋಟಲ್ ಲೆಕ್ಕ ಮಾಡಿಲ್ಲ, ಲೆಕ್ಕ ಮಾಡಿಲ್ಲ.
ಕಲೆಕ್ಷನ್ ಕಲೆಕ್ಷನ್ ಎಷ್ಟು ಇದೆ ಕೊತ್ತಂಬರಿ ಸೊಪ್ಪು?
ಟೋಟಲ್ ಸೊಪ್ಪು
ನೂರೈವತ್ತು ಕಟ್ಟಾ?
ಹಾ ಹಾ, ಅಷ್ಟು ಖಾಲಿ.
ಅಷ್ಟು ಖಾಲಿನಾ? ಹಾಂ, ವೆರಿ ಗುಡ್.
ದ್ರಾಕ್ಷಿ ಹಣ್ಣು ಖಾಲಿ ಆಯ್ತು, ಕಂಚಿ ಹಣ್ಣು ಉಳ್ದಿದೆ, ಬಳೆಹಣ್ಣು ಉಳ್ದಿದೆ, ಪಪ್ಪಾಯ ಹಣ್ಣು ಉಳ್ದಿದೆ ಅಷ್ಟೇ.
ಹಾಂ ಹಾಂ ಹಾಂ, ಹೌದಾ? ಎಷ್ಟು ಎಷ್ಟಿದಲ್ಲ ಪಪ್ಪಾಯಿ?
ಇದಕ್ ಮೂವತ್ತು, ಇದಕ್ ಮೂವತ್ತು.
ಪಪ್ಪಾಯಿ ಕೆ ಜಿನ ಹೆಂಗೆ?
ಹಾ, ಹಣ್ಣು.
ಪೀಸಾ?
ಹಾ, ಬಾಳೆಹಣ್ಣು ಡಜನ್ ಹತ್ತು, ಒಂದು ಒಂದಕ್ಕೆ ಹತ್ತು.
ಬಾಳೆಹಣ್ಣು ಹೆಂಗೆ? ಹೌದಾ? ಇದು ಕಂಚಿ ಹಣ್ಣು ಒಂದು ಕತ್ತಾ? ಒಂದು ಹಣ್ಣಿಗಾ?
ಹಾ.
ಹಾಂ, ಓಕೆ, thank you.
Nagaraj.
ಏನು ಮಾಡ್ಕೊ ಬಂದ್ಯಪ್ಪ?
ಪುಳಿಯೋಗರೆ ಪುಳಿಯೋಗರೆ ಇತ್ತು,
ತೆಗಿ ಮರ್ಯ ನೋಡೋಣ, ನಾವು ತಿನ್ನಲ್ಲ, ತೆಗಿ ಮರ್ಯ. ಪುಳಿಯೋಗ್ರೆನಾ?
ಬಾಳೆಕಾಯಿ ಚಿಪ್ಸ್ ಎಲ್ಲ ಇತ್ತು, ಖಾಲಿ ಆಗ್ಬಿಡ್ತು.
ಹಾಂ, ಯಾವುದು?
ಬಾಳೆಕಾಯಿ ಚಿಪ್ ಚಿಪ್ಸ್, ಆಲೂ ಚಿಪ್ಸ್ ಖಾಲಿ.
ಹೌದಾ? ಹಾಂ, ಎಲ್ಲ ಖಾಲಿನಾ?
ಹಾ,
ಹಾಂ, ಎಷ್ಟಾಯ್ತು ಕಲೆಕ್ಷನ್?
ಕಲೆಕ್ಷನ್ ಗೊತ್ತಿಲ್ಲ
ಗೊತ್ತಿಲ್ಲ. ಮನೆ ಶಾಲೆಗ ನಿಮ್ಗ?
ನಮಗೆ.
ನಿಮಗೇನಾ?
ಹಾ,
ಹಾಂ, ಓಕೆ. ಅಡ್ಡಿಲ್ಲ. ಏನ ತಮ್ಮಣ್ಣ ಇದು?
ಇದು ಗೋಲ್ಡ್ ವಿನ್ನರ್ ಎಣ್ಣೆ.
ಗೋಲ್ಡ್ ವಿನ್ನರು.
ಹಾ, ನೂರ ಎಪ್ಪತ್ತು.
ಎಷ್ಟು ರೇಟು? ಅಂಗಡಿಲಿರೋದು?
ಹಾ, ಎಂತ ಅಂಗಡಿಯಲ್ಲಿ ನೂರ ಎಂಬತ್ತೈದು.
ಅಂಗಡಿಲಿ ಎಷ್ಟಿಗೈತಿ? ಅಂಗಡಿಲಿ ಎಷ್ಟು ರೇಟು ಅಂತ? ಹೌದಾ?
ಹಾ ಹಾ, ವಿಕಾಸ್.
ಈ ಕಮ್ಮಿ ರೇಟಿಗೆ ಕೊಡ್ತೀರಾ? ಹಾಂ, ಏನು ಹೆಸರು? ವಿಕಾಸ್. ನೀನು ಕೊಚ್ತಾನೆ ಇದೆಯಲ್ಲ, ಏನು ಎಷ್ಟ ರೇಟು?
ಇಪ್ಪತ್ತು.
ಒಂದು ಲೋಟ?
ಹಾ, ಇಪ್ಪತ್ತು.
ಒಂದು ಲೋಟಕ್ಕೆ ಎಷ್ಟು? ಮಿಕ್ಸಾ ಏನು ಬರೀ ಪಪ್ಪಾಯ?
ಮಿಕ್ಸ್ ಇತ್ತು, ಈಗ ಖಾಲಿ. ಅದಕ್ಕೆ ಬರೀ ಪಪ್ಪಳ ಹಣ್ಣು, ದ್ರಾಕ್ಷಿ ಹಣ್ಣು.
ಹಾಂ, ಎಷ್ಟು? ಬ ಇಪ್ಪತ್ತು ರೂಪಾಯಾ ಲೋಟಕ್ಕ?
ಹಾ ಹಾ.
ಹಾಂ, ಏನು ಹೆಸರು ನಿಂದು?
ಸಮರ್.
ಹಾಂ, ಓಕೆ. ಶಾಲೆಗೆ ಯಾವ ಸೇರ್ಕೊಂಡಣ?
ಇವತ್ತು ಸೇರಿನ್ ಕಣ.
ಇವತ್ತಾ?
ಆತಾ.
ಓ, ಹಾರ್ಸೆ ಬಿಟ್ಟ ಬಿಟ್ಟಿ.
ಮೂವತ್ತು ರೂಪಾಯಿ ಮಗ.
ಮೂವತ್ತು ರೂಪಾಯಿ.
ಹ್ಞೂ, ಇಲ್ಲ, ನಮ್ಮ ಹುಡುಗ ಮಾಡ್ತಾನೆ, ನಮ್ಮ ಅಣ್ಣನ ಮಗ ಅಲ್ಲಿದ್ದಾನೆ ಆ ಕಡೆ.
ನೀನೇ ವ್ಯಾಪಾರ ಮಾಡ್ತಿರೋದಾ? ಯಾರು? ಹಾ, ವ್ಯಾಪಾರ ಇದೇನಿದು ಮಂಡಕ್ಕಿನಾ?
ವ್ಯಾಪಾರ ಮಸಾಲೆ ಮಂಡಕ್ಕಿ, ಅದು ಈರುಳ್ಳಿ ಬೋಂಡ.
ಇದು ಇದು ಹೆಂಗೆ ಮಸಾಲೆ ಮಂಡಕ್ಕಿ?
ಮಸಾಲೆ ಮಂಡಕ್ಕಿ ಇಪ್ಪತ್ತು.
ಇಪ್ಪತ್ತು. ಇದು
ಇದು ಹತ್ತು ರೂಪಾಯಿ ಮೂರು.
ಹೌದಾ? ಇಷ್ಟೇನಾ ವ್ಯಾಪಾರ ಆಯ್ತಾ ಅಷ್ಟು?
ಹಾಂ ಹಾಂ, ಆಗಿಲ್ಲ ಆಗಿಲ್ಲ.
ಹಾ, ಆಗಿಲ್ಲ.
ಹಾಂ ಹಾಂ, ಇನ್ನು ಇಷ್ಟು ಸುಮಾರು ಇದಾವೆ, ಆಗಬೇಕು.
ಎಷ್ಟಾಗ್ಬೇಕು ಇನ್ನು? ಇಷ್ಟರೊಳಗೆ ಎಷ್ಟಾಯ್ತಾ
ಸ್ವಲ್ಪ ಆಗಿದೆ.
ಅಮೌಂಟ್? ಎಷ್ಟಾಯ್ತಾ ಹೆಚ್ಚು ಕಮ್ಮಿ?
ನೂರು.
ನೂರಾ ಅಷ್ಟೇನಾ? ಒಂದು ಐನೂರು ರೂಪಾಯಿ ಆಗ್ಲಾ?
ಹಾಂ ಹಾಂ.
ವ್ಯಾಪಾರ ಮಾಡ ಮಾಸ್ಕ್ ತೆಗಿಯ. ಏನ ಹೆಸರೇನ?
ಕೌಶಿಕ್.
ಏನೇನು ವ್ಯಾಪಾರ ಮಾಡ್ತಿದ್ಯಾ?
ಕರ್ಜಿಕಾಯಿ, ಇದು ಕಪ್ ಕೇಕು, ಇದು ಕೇಕು.
ಹಾ, ಎಷ್ಟು ಅವಲ್ಲ? ಹಾ, ಎಷ್ಟು ಇದೆಷ್ಟು?
ಹತ್ತು ಹತ್ತು ಇದು ಹತ್ತು.
ಇದು ಇದು ಒಂದು ಹತ್ತಾ? ಅದೇನು ಡೈರಿ ಮಿಲ್ಕ್ ಎಲ್ಲ ಮಾರ್ಬೋದನಾ ಹಳ್ಳಿ ಸಂತೆಯಲ್ಲಿ?
ಹಾ ಹಾ ಹಾ.
ಹಾ, ಇದೇನು ಮಂಚ? ಎಷ್ಟಿದು?
ಆರು, ಇದು ಐದು ಐದು.
ಹ್ಞೂ, ಎಷ್ಟಾಯ್ತು ಕಲೆಕ್ಷನ್ ಇಷ್ಟರೊಳಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಮನೆಯವ್ರ ಲೆಕ್ಕ ಮಾಡಿ ಹೇಳ್ತೀಯಾ? ಶಾಲೆಗ ನಿಮ್ಗ ದುಡ್ಡು?
ಆ
ದುಡ್ಡು ಶಾಲೆಗ ನಿಮ್ಗ?
ಏನು ಗೊತ್ತಿಲ್ಲ
ನಿಮಗೆ ಅದ ಶಾಲೆಗ ಶಾಲೆ ಕೊಡ್ತೀರಾ ದುಡ್ಡ, ನೀವೇ ಇಟ್ಕೊಂತೀರಾ ಅಂತ?
ನಮ್ಗೆ.
ನಿಮಗೆ
ಹಾಂ ಹಾಂ ಏನು ಹಳ್ಳಿ ಸಂತೆ ಅಂದರೆ ಈ ಥರ ಮಕ್ಕಳಿಗೆಲ್ಲ ಒಂಥರ ಅನುಭವ.
ಗಿರೀಶಣ್ಣ ಹೇಳ್ರಿ, ಏನು ಹಳ್ಳಿ ಸಂತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ರಿ. ಹಾ, ಹೌದಾ?
ಅವಕ್ಕೆ ಸಂತೆ ಅನ್ನೋದು ಗೊತ್ತಿರಲ್ಲ.
ಹಾ,
ಸಂತೆಲಿ ಏನು ಮಾಡ್ಬೇಕು ಒಟ್ಟು ನಾವು ಕರ್ಕೋದ್ರು ಸಂತೆಲಿ ಇಂಥ ತಗೊಳ್ಳಿ ಅಂತ ಹೇಳ್ತಿಲ್ಲ. ಈಗ ಅವಕ್ಕೆ ಅವೇ ಮಾರ್ತಾ ಇದ್ದಾವೆ, ಅವಕ್ಕೊಂದು ಅನುಭವ ಸಿಗುತ್ತೆ.
ಹೌದು.
ಈ ರೇಟ್, ಈ ತರಕಾರಿ ಇಷ್ಟು ರೇಟು, ಇದನ್ನ ಇಷ್ಟು ಅಂದರೆ ಅವರಿಗೆ ಮುಂದೆ ಇದಕ್ಕೆ ಗೊತ್ತಾಗಿರುತ್ತೆ.
ಹ್ಮ್, ಮುಂದಿನ ಜೀವನಕ್ಕೆ. ಹಾ ಹಾ, ಹೌದು. ಹಾ,
ಇದು ಇವತ್ತೇನಾ ಇಲ್ಲ ಇನ್ನು ವಾರ ವಾರನೂ ಇಡ್ತೀರಾ ನೀವು?
ವಾರ ವಾರ ಇಡ್ಬೇಕನ್ನೋ ಮನ್ಸುಂಟು, ಆಗ್ತಾ ಇಲ್ಲ.
ಈಗ ವ್ಯಾ ಅಣ್ಣ, ವ್ಯಾಪಾರ ಆಗಿರೋ ದುಡ್ಡನ್ನ ನೀವೇ ಇಟ್ಕೊಂತೀರಾ, ಮಕ್ಳಿಗೆ ಕೊಡ್ತೀರಾ ಇಲ್ಲ ಶಾಲೆ ಕೊಡ್ತೀರಾ?
ನಮಗೆ ನಮ್ಮೂರವರಿಗೆ ಅನುಕೂಲ ಅಲ್ಲ.
ಅಲ್ಲ, ಮಕ್ಕಳಿಗೆ ಮಕ್ಕಳು ಬಂಡವಾಳ ಹಾಕಿ ನೋಡಿದ್ರೆ ಮಕ್ಕಳಿಗೆ ಅದು.
ಹೌದಾ?
ಹ್ಞೂ
ಹಾ, ಶಾಲೆಗೇನಿಲ್ಲ.
ಹಾಂ ಮಧ್ಯಾಹ್ನ ದುಡ್ಡು ಕೊಟ್ಟರೆ ಪುಳಿಯೋಗರೆ ಪುಳಿಯೋಗರೆ ಇದೆ.
ಅಭಿಪ್ರಾಯ ಮಧ್ಯಾಹ್ನ ಅಲ್ಲ, ದುಡ್ಡು ಭೋಜನ ವ್ಯವಸ್ಥೆ ಏನಾದ್ರು ಇದೆಯಾ? ಭೋಜನ ವ್ಯವಸ್ಥೆ ಏನಾದ್ರು ಇದೆಯಾ?
ಅದೇ ದುಡ್ಡು ಕೊಟ್ಟರೆ ಪುಳಿಯೋಗರೆ ಇದೆ.
ಹೌದಾ? ಹಾ, ಸರಿ. ಎಂತ ಹೆಸರಂತೆ?
ಸುಜನ್ಯ.
ಏನೇನು ವ್ಯಾಪಾರ ಮಾಡ್ತಿದ್ಯಾ?
ಮಸಾಲ್ ಪುರಿ.
ಹಾ, ಎಷ್ಟು?
ಇಪ್ಪತ್ತು ಪ್ಲೇಟ್.
ಇಪ್ಪತ್ತು. ನೀನೇ ರೆಡಿ ಮಾಡ್ತಿರೋದಾ ಏನು ಅಂಗಡಿಯಿಂದ ತಂದಿದ್ಯಾ?
ನಾನೇ ರೆಡಿ ಮಾಡಿದ್ದು.
ಇವರ ಪಾರ್ಟ್ನರು?
ಹಾ.
ಹೇಗೆ ಸರ್ ಹೇಳ್ರಿ, ಏನು ಅಮೌಂಟ್ ಇಸ್ಕೊ ಹೋಗ್ತೀರಾ ಏನೋ ಅವ್ರ ಹತ್ರ?
ಹಾಂ, ಪಾರ್ಟ್ನರ್ ನಾವೇ. ಹಾಂ ಹಾಂ, ಅದು ಆಮೇಲೆ ನೋಡೋಣಂತೆ.
ಹೌದಾ?
ಹಾಂ ಹಾಂ, ಏನಾದ್ರು ಆಮೇಲೆ ಲಾಸ್ಟ್ ಕೌಂಟಿಂಗು.
ವ್ಯಾಪಾರ ಆದಷ್ಟು ಎಷ್ಟಾಯ್ತು ಈಗ ಇಷ್ಟರೊಳಗೆ ವ್ಯಾಪಾರ? ಹೌದಾ?
ಹಾಂ, ಲಾಸ್ಟ್ ಕೌಂಟಿಂಗು ಸೇಲ್ ಆಗ್ತಾ ಇದೆ.
ಎಲ್ಲ ಸೇಲ್ ಆಗ್ತಿದ್ಯಾ? ಹಾ, ಓಕೆ. ಎಷ್ಟು ಒಂದು ಪ್ಲೇಟ್? ಎಷ್ಟು?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಾ? ಏನು?
ಅದ್ವಿಕ ಅದ್ವಿಕ.
ಹಾ, ಅದು ಏನೇನು ವ್ಯಾಪಾರ ಮಾಡ್ತಿದ್ಯಾ?
ಬಾಳೆಹಣ್ಣು, ಬಿಸ್ಕೆಟ್,
ಹಾ,
ಬಾದಾಮಿ ಸೊಪ್ಪು.
ಬಾಳೆಹಣ್ಣು ಹೆಂಗಿದು? ಕೆ ಜಿ ಲೆಕ್ಕನಾ ಪೀಸ್ ಲೆಕ್ಕನಾ?
ಇಪ್ಪತ್ತು ಇಪ್ಪತ್ತು.
ಹಾ, ಇಪ್ಪತ್ತು ರೂಪಾಯಿ ಒಂದು ಬಾಳೆಹಣ್ಣು?
ಇಲ್ಲ, ಇಡೀ ಇಡೀ ಬಾಳೆಹಣ್ಣು.
ಹಾ, ಹೌದಾ? ಬಿಸ್ಕೆಟ್ ಎಲ್ಲ ವ್ಯಾಪಾರ ಮಾಡ್ತಿದ್ಯಾ? ಸೇಲ್ ಆಯ್ತಾ?
ಹಾ
ಎಷ್ಟಾಯ್ತು ಇಷ್ಟರೊಳಗೆ ಅಮೌಂಟು?
ಹಾ ಗೊತ್ತಿಲ್ಲ.
ಅಮೌಂಟ್ ಎಷ್ಟಾಯ್ತು ಇಷ್ಟರೊಳಗೆ ಲೆಕ್ಕ ಮಾಡಿದ್ಯಾ? ಗೊತ್ತಿಲ್ಲ. ಓಕೆ.
ಇದೇನೆ ಏನೇನು ವ್ಯಾಪಾರ ಮಾಡ್ತಿದ್ಯಾ?
ವಿಂಧ್ಯ. ಸಂಕ್ರ ಪಿಳ್ಳೆ, ರವೆ ಉಂಡೆ, ರವೆ ಉಂಡೆ, ಆಮೇಲೆ
ಹಾ, ಎಲ್ಲ ಎರಡೆರಡು ಇಟ್ಕೊಂಡಿದ್ಯಾ?
ಸೇಲ್ ಆಯ್ತು, ವ್ಯಾಪಾರ ಆಯ್ತು ಅದಕ್ಕೆ.
ಹೌದಾ?
ಹಾ
ಎಷ್ಟಿದು ಒಂದು ಪೀಸು?
ಹಾ
ಇದು ಒಂದು ಕವರಿಗೆ ಎಷ್ಟಿದು?
ಒಂದ್ ಕವರಿಗೆ ಹದಿನೈದು.
ಹೌದಾ?
ಹಾ,
ಎಲ್ಲ ಸೇಲ್ ಆಯ್ತಾ? ಎಷ್ಟಾಯ್ತು ಇಷ್ಟರೊಳಗೆ ಅಮೌಂಟು?
ಅಮೌಂಟ್ ಲಾಭ ಆಯ್ತು ಜಾಸ್ತಿ.
ಓಕೆ. ಹಾಂ
ಅಭಿಪ್ರಾಯ ಶಾಲೆ ಮಕ್ಕಳು ಅವು ಬಗ್ಗೆ ಒಂದು ಲೆಕ್ಕಾಚಾರ ಗೊತ್ತಾಗಲಿ ಈಗಲಿಂದಾನೆ.
ಹಾಂ ಹಾಂ ಹಾಂ
ಹುಡ್ರ ಮಕ್ಕಳಿಗೆ ಕಲಿಕೆಯಿಂದನೇ ಮುಂದೆ ಹೊರಟಿಲ್ಲ, ವ್ಯವಹಾರ ದೃಷ್ಟಿಲಿ ಮುಂದೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ.
ವ್ಯವಹಾರ ದೃಷ್ಟಿಲಿ. ಹಾಂ, ನಮ್ಮ ಗಣೇಶಣ್ಣವ್ರು ಏನು ಮಾತಾಡ್ತಾರೆ ನೋಡೋಣ.
ಇವತ್ತು ಶಂಕರ್ ಮೈನ್ ಶಾಲೆಯಲ್ಲಿ ಒಂದು ಸಂತೆ ಮೇಳವನ್ನು ಇಟ್ಕೊಂಡಿದ್ದಾರೆ.
ಹಾಂ
ತುಂಬಾ ಅದ್ದೂರಿಯಾಗಿ ನಡೀತದೆ ನಮ್ಮೂರಲ್ಲಿ. ಈ ಶಂಕರ್ ಮೈನ್ ಶಾಲೆ ಒಳ್ಳೆ ಟೀಚರ್ಸ್ಗಳು ತುಂಬಾ ಸಪೋರ್ಟ್ ಮಾಡಿ ಒಳ್ಳೆ ಕಾನ್ಸೆಪ್ಟ್ ಅನ್ನು ಆಯ್ಕೆ ಮಾಡಿದ್ದಾರೆ ಗಣರಾಜ್ಯೋತ್ಸವದ ದಿನ.
ಹಾಂ,
ಇವತ್ತು ಈ ಮಕ್ಕಳಿಗೆ ವ್ಯವಹಾರ ಜ್ಞಾನದ ಬಗ್ಗೆ ನಾವು ಏನೇನ್ ಮಾಡ್ಬೋದು, ಏನ್ ಮಾಡಿದ್ರೆ ನಾವು ಮುಂದೆ ಜೀವನ ಯಾರನ್ನು ಸಪೋರ್ಟ್ ಇಲ್ಲದೆ ಜೀವನ ಮಾಡ್ಬೋದು ಅನ್ನೋ ಒಂದು ಉದ್ದೇಶ, ಕಾನ್ಸೆಪ್ಟ್ ಚೆನ್ನಾಗಿದೆ. ಇದರಲ್ಲಿ ಉದ್ಯೋಗ ಕಲಿಯಕ್ಕೆ ಒಂದು ಅವಕಾಶ ಆಗಿತ್ತು.
ಇದು ವರ್ಷ ವರ್ಷನೇ ಇರುತ್ತಾ?
ವರ್ಷ ವರ್ಷ ನೋಡೋಣ ಪ್ರಯತ್ನ, ಇನ್ ಮುಂದೆ ಆ ಪ್ರಯತ್ನ ಮಾಡಕ್ಕೆ ಟೀಚರ್ಸ್ ಹತ್ರ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡಿ, ಗ್ರಾಮಸ್ಥರೆಲ್ಲರೂ ಸಪೋರ್ಟ್ ಮಾಡಿದ್ರೆ ಆರಾಮಾಗಿ ವರ್ಷ ವರ್ಷ ಮಾಡ್ಬೋದು ಈ ಕಾರ್ಯಕ್ರಮನ.
Okay, thank you sir.
Okay.
ಏ ಬರ್ರೆ, ಯಾರು ಯಾರು ವ್ಯಾಪಾರ ಮಾಡೋರು ಯಾರು?
ಬೋಂಡಾ ಪ್ರೇಮಂಡಿ.
ಸಂತೆಲಿ ಇಡ್ಬೋದು ಬರ್ರಿ.
ನಾವೇನ್ ಪಕೋಡ ಮಾಡ್ತೀವಿ ಯಾವಾಗ್ಲೂ.
ಹಾ,
ನಾವು ಸಿಗಂದೂರಲ್ಲಿ ಬ್ರಿಡ್ಜ್ ಹತ್ರನೇ.
ಹೌದಾ? ಯಾರು ಮಗಳು? ಯಾರು ಮಾಡಿದ್ದಿಲ್ಲಿ? ಇಲ್ಲಿ ಮಾಡಿದ್ಯಾರು?
ಇಲ್ಲಿ ಫಸ್ಟ್ ನೀವು ಹೇಳ್ರಿ ಆಂಟಿ.
ನಿಮ್ ಮಗಳಾ?
ಅಲ್ಲ ಅಲ್ಲ, ನನ್ನ ನನ್ನ ಗೆಳತಿಯ ಮಗಳು.
ಹಾ
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಹಾ, ಇಪ್ಪತ್ತು ರೂಪಾಯಾ?
ಇಪ್ಪತ್ತು ರೂಪಾಯಿ.
ಹೆವಿ ಆಗಿಲ್ಲ, ಹೆವಿ ಆಗಿಲ್ಲ.
ಹೆವಿ ಇಲ್ಲ, ಸಿಟಿಲೆಲ್ಲ ಜಾಸ್ತಿ ಅಲ್ಲ ಅದು.
ಇಲ್ಲ, ಅದು ಪೀಸಸ್ ಜಾಸ್ತಿ ಅಂತ.
ಎಷ್ಟು ಎಷ್ಟು ಬರ್ತವೆ ಬೋಂಡ?
ಪ್ಲೇಟ್ ಫುಲ್ ಕೊಡ್ ಆರಿಂದ ಏಳು ಬರತ್ತೆ.
ಹೌದಾ?
ದೊಡ್ಡ ದೊಡ್ಡ ಸೈಜ್ ಇರತ್ತೆ, ಚಿಕ್ಕದಲ್ಲ.
ಹಾಂ, ಓಕೆ ಓಕೆ. ಹಾಂ
ಟೀಗೆ ಫುಲ್ ಹತ್ತು ರೂಪಾಯಿ.
ಹಾಂ, ಓಕೆ.
ದೊಡ್ಡ ಮೇಡಮ್.
ಬೋಂಡ ಎಲ್ಲ ಖಾಲಿನಾ?
ಹಾ, ಸೃಷ್ಟಿ.
ಏನು ಹೆಸರು? ಸೃಷ್ಟಿ.
ಹಾ, ಶ್ರೇಯಸ್.
ನಿನ್ನ ಹೆಸರೇನು? ಏನೇನು ವ್ಯಾಪಾರ ಮಾಡಿದ್ರಿ?
ನಾವು ಪಕೋಡ ಮತ್ತೆ ಟೀ, ಟೀ ಶೇಂಗಾ ಬಟಾಣಿ ಟೀ ಮತ್ತೆ ಪಕೋಡ.
ಪಕೋಡ ಮತ್ತೆ ಟೀ ಹೆಂಗೆ ಒಂದು?
ಹತ್ತು ರೂಪಾಯಿ.
ಎಲ್ಲ ಅಮೌಂಟ್ ಕೊಟ್ಟೆ ತಗೊಳ್ಬೇಕಾ?
ಹಾ,
ಹಾಂ, ಎಷ್ಟು ಅಮೌಂಟ್ ಆಗಿದೆ ಇಲ್ಲಿವರೆಗೂ?
ಗೊತ್ತಿಲ್ಲ.
ಗೊತ್ತಿಲ್ಲ. ಮನೆ ಹೋಗಿ ಲೆಕ್ಕ ಮಾಡೋದಾ?
ಹಾ ಹಾ
ಅಮೌಂಟ್ ನಿಮಗೇನಾ? ಲಾಭ ಆಗದೆ ಲಾಭ ಆಗಿದೆ ಅನ್ಸುತ್ತಾ?
ಹಾ.
ಓಕೆ. ಹಾಂ, ಯಾವೂರು?
ಕಲ್ಕೊಪ್ಪ.
ಕಲ್ಕೊಪ್ಪ. ಏನೇನು ವ್ಯಾಪಾರ ಮಾಡಿದ್ಯಾ?
ಕಡಲೆಬೇಳೆ ವಡೆ ಮತ್ತೆ ಚಟ್ನಿ.
ಹಾಂ, ಎಷ್ಟು ಪ್ಲೇಟಿಗೆ ಹೆಂಗೆ?
ಹತ್ತು ರೂಪಾಯಿ ಪ್ಲೇಟಿಗೆ.
ಹತ್ತು ರೂಪಾಯಿ ಪ್ಲೇಟಾ? ಎಷ್ಟು ಹಾಕ್ಕೊಡ್ತೀರಾ?
ಹಾ, ಎರಡು.
ಎರಡು.
ಹಾ,
ಹಾಂ, ಮತ್ತೇನು ವ್ಯಾಪಾರ ಮಾಡಿದ್ಯಾ?
ಚಟ್ನಿ.
ಅದೇನು ಚಟ್ನಿನಾ?
ಹಾ, ಎರಡು ಸೇರಿ.
ಎರಡು ಸೇರಿಯಾ ಇಲ್ಲ ಚಟ್ನಿಗೆ ಎಷ್ಟೋ ಪ್ರೈಸಾ? ಓಕೆ. ಹಾಂ, ಹಾ, ಹೆಸರೇನು?
ಅನುಷ್ಕಾ.
ಅನುಷ್ಕಾ, ಏನೇನು ವ್ಯಾಪಾರ ಮಾಡ್ತಿದ್ಯಾ?
ಹಾ. ಜಾಮೂನು ಜಾಮೂನು.
ಜಾಮ್ ಹೆಂಗೆ ಒಂದು ಪ್ಲೇಟು?
ಇಪ್ಪತ್ತು ರೂಪಾಯಿ.
ಇದೇನು ಇಪ್ಪತ್ತು ರೂಪಾಯಾ?
ಹಾ.
ನಾಲ್ಕು ನಾಲ್ಕು ಇದಾವೆ.
ಹಾ.
ಭಾಳ ಸಣ್ಣ ಮಾಡಿದಿರಲ್ಲ ಮೇ, ಮನೇಲಿ ಮಾಡಿದ್ದಾ?
ಹಾ.
ಅದಕ್ಕೆ ಸಣ್ಣ ಮಾಡ್ಕೊಂಡ್ ಬಂದ್ಬಿಟ್ಟಿರಿ.
ಹಾ.
ಓಕೆ, ಎಷ್ಟಾಯ್ತು ಎಷ್ಟರೊಳಗೆ ಸೇಲು?
ಹಾ, ಸುಮಾರು ಹತ್ತು.
ಎಷ್ಟು ಎಷ್ಟಿತ್ತು ಟೋಟಲ್ಲು?
ಎಪ್ಪತ್ಮೂರು.
ಎಪ್ಪತ್ತ್ಮೂರು ಇತ್ತಾ? ಈಗ ಎಷ್ಟಿದೆ? ಸುಮಾರು ಅರ್ಧ ಮುಕ್ಕಾಲು ಪರ್ಸೆಂಟ್ ಆಗಿದೆಯಾ?
ಹಾ.
Okay, thank you.
ಹತ್ತು.
ಹತ್ತು ರೂಪಾಯಾ? ಕೊತ್ತಂಬರಿ ಸೊಪ್ಪಿಲ್ಲ?
ಆಹಾ, ಖಾಲಿ.
ಖಾಲಿ ಆಯ್ತಾ? ಎಷ್ಟು ಒಂದು ಹತ್ತು ಎಷ್ಟು ಸೇಲ್ ಆಯ್ತು ಇಷ್ಟರೊಳಗೆ?
ಆ, ಸುಮಾರಷ್ಟಾಯ್ತು.
ಎಷ್ಟರೊಳಗೆ ಎಷ್ಟು ಸೇಲ್ ಆಯಿತು? ಎಷ್ಟಾಯ್ತು ಅಮೌಂಟು?
ಅಮೌಂಟು ಗೊತ್ತಿಲ್ಲ, ಲೆಕ್ಕ ಮಾಡಿಲ್ಲ.
ಗೊತ್ತಿಲ್ಲ, ಮನೆ ಹೋಗಿ ನೋಡೋದಾ?
ಹಾ.
Okay, thank you. ಇದೆಯಲ್ಲ ತರಕಾರಿಯಾ? ಎಷ್ಟು?
ಟೊಮೆಟೊ ಇದು ಇಪ್ಪತ್ತು ರೂಪಾಯಿ, ಇದು ಈರುಳ್ಳಿ ಮೂವತ್ತು ಮೂವತ್ತು ರೂಪಾಯಿ.
ಹಾಂ, ಈರುಳ್ಳಿ? ಹಾಂ, ಮೂವತ್ತು. ಎಷ್ಟು ಸಲ ಆಯ್ತು ಇಷ್ಟರೊಳಗೆ? ಎಷ್ಟು ಒಂದು ಚೀಲ ತಂದಿದ್ರಾ?
ಲೆಕ್ಕ ಮಾಡಲ್ಲ. ಹಾಂ ಹಾಂ, ಇಲ್ಲ, ಗೊತ್ತಿಲ್ಲ, ಲೆಕ್ಕ
ಐವತ್ತು ಕೆ ಜಿ ತಂದಿದ್ರಾ? ಎಷ್ಟು ಸಲ ಆಯಿತು? ಮುಕ್ಕಾಲು ಪರ್ಸೆಂಟ್ ಸೆಲ್ ಆಯ್ತಲ್ಲ? ಎಷ್ಟಾಯ್ತು ಅಮೌಂಟು?
ಗೊತ್ತಿಲ್ಲ ಈಗ. ಎರಡು ಸಾವಿರ.
ಲೆಕ್ಕ ಮಾಡ್ಬೇಕು. ಓಕೆ, ಹಾಂ, ಬರ್ರ ಆಮೇಲೆ ತಗೊಳ್ಳಿ. ಹೆಸರು?
ಯಶವಂತ್.
ಏನೇನು ವ್ಯಾಪಾರ ಮಾಡ್ತಿದ್ಯಾ?
ಮಂಡಕ್ಕಿ, ಮೂಸುಂಬೆ, ನಿಂಬೆಹಣ್ಣು.
ಹಾಂ, ಅದೇನು ನಿಂಬೆಹಣ್ಣು ಅದು?
ಅಲ್ಲ, ಮೂಸುಂಬೆ ಮೂಸುಂಬೆ ಹಣ್ಣು.
ಗಡ್ಲಿಕಾಯಿ ಇದ್ದಂಗೆ ಇದೆ. ಮೂಸಂಬೆನಾ?
ಹಾಂ.
ಹಾಂ, ಮತ್ತೆ ಕಬ್ಬು.
ಕಬ್ಬು.
ಕಬ್ಬು ಕಬ್ಬು ಹತ್ತು ರೂಪಾಯಿ ಒಂದು.
ಕಬ್ಬು ಹೆಂಗು? ಹತ್ತು ರೂಪಾಯಿ ಒಂದಾ?
ಈ ಮಕ್ಕಳ ವ್ಯವಹಾರ ದೃಷ್ಟಿಯಿಂದ ಈ ಪ- ಸರ್ಕಾರ ಒಂದು ಯೋಜನೆ ತಂದಿರೋದು ಒಳ್ಳೇದೇ ಇದೆ.
ಹಾಂ ಹಾಂ
ಈ ಟೀಚರ್ಸ್ ಎಲ್ಲ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಾವು ಪೋಷಕರಾಗಿ ಮಾತಾಡ್ತಾ ಇದೀವಿ. ಮಕ್ಕಳಿಗೆ ಒಂದು ಒಂದು ವ್ಯವಹಾರ ಜ್ಞಾನ ಇರತ್ತೆ, ಲೆಕ್ಕಾಚಾರದ ಬಗ್ಗೆ ಅರಿವಿರತ್ತೆ. ಎಲ್ಲ ಮೂಸಂಬಿ ಹಣ್ಣು, ಕಬ್ಬು ಹಾಗೂ ಏನು ಚಿಲ್ಲರೆ ವ್ಯವಹಾರ ಆದಂತ ಈ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಲ್ಲಿವರೆಗೂ ಕೈ ಚೀಲಗಳನ್ನ ವ್ಯಾಪಾರ ಮಾಡಿದ್ದೀವಿ.